ಕಿರುನಾಟಕ ಪರಮಾತ್ಮ ಎಲ್ಲಿ ನೆಲೆಸಿದ್ದಾರೆ? ಇದರಲ್ಲಿ ಪ್ರಮುಖವಾಗಿ ಐದು ಪಾತ್ರಗಳು ಬರುತ್ತವೆ. ಪರಮಾತ್ಮನ ಪಾತ್ರ, ಇಬ್ಬರು ಮಹಿಳೆಯರ ಪಾತ್ರ, ಇಬ್ಬರು ಪುರುಷರ ಪಾತ್ರ. ಪರಮಾತ್ಮ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಮೇಲೆ ತಮ್ಮ ಸೃಷ್ಟಿಯ ಬಗ್ಗೆ ಭೂಲೋಕದಲ್ಲಿ ಜನರ ಅಭಿಪ್ರಾಯ ಸಂಗ್ರಹಿಸಲು ಭೂಲೋಕಕ್ಕೆ ಬಂದಿದ್ದಾರೆ. ಪರಮಾತ್ಮ ಒಬ್ಬ ವ್ಯಕ್ತಿಯ ಜೊತೆ ಮಾತನಾಡುತ್ತಾ ಇದ್ದಾರೆ. ಪರಮಾತ್ಮ ಇಲ್ಲಿ ಇದ್ದಾರೆ, ವ್ಯಕ್ತಿ ಇಲ್ಲಿ ಇದ್ದಾರೆ. ನಾನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ, ನೀವೆಲ್ಲ ಹೇಗಿದ್ದೀರಾ? ನನ್ನ ಈ ಸೃಷ್ಟಿ ಹೇಗಿದೆ? ಸೃಷ್ಟಿ ತುಂಬಾ ಚೆನ್ನಾಗಿದೆ, ಎಲ್ಲವೂ ಅದ್ಭುತವಾಗಿದೆ. ಆದರೆ ನನಗೆ ಮಾತ್ರ ಒಂದು ಕೊರಗಿದೆ. ಅದೇನೆಂದರೆ ನನ್ನ ಮೂಗು ಉದ್ದ ದಪ್ಪ, ಎಲ್ಲರೂ ನನ್ನನ್ನು ಅಪಹಾಸ್ಯ ಮಾಡುತ್ತಾರೆ. ಎಲ್ಲಿಗೆ ಹೋದರೂ ನಾನು ನನ್ನ ಮೂಗನ್ನು ಮುಚ್ಚಿಕೊಂಡೇ ಹೋಗಬೇಕು. ಅದೇ ಚಿಂತೆ ಆಗಿದೆ ನನಗೆ. ಚಿಂತಿಸಬೇಡಿ, ಶೀಘ್ರದಲ್ಲೇ ನಿಮ್ಮ ಮೂಗು ಸರಿ ಹೋಗುತ್ತದೆ. ಅಷ್ಟಾದರೆ ಸಾಕು, ನಾನು ನಿಮಗೆ ಸದಾ ಚಿರಋಣಿ. ಶುಭವಾಗಲಿ. ಅಲ್ಲಿ ಒಬ್ಬರು ಮಹಿಳೆ ಬರುತ್ತಿದ್ದಾರೆ, ಅವರನ್ನು ವಿಚಾರಿಸುತ್ತೇನೆ. ನಾನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ, ನೀವೆಲ್ಲ ಹೇಗಿದ್ದೀರಾ? ನನ್ನ ಸೃಷ್ಟಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸೃಷ್ಟಿ ತುಂಬಾ ಚೆನ್ನಾಗಿದೆ. ಬೆಟ್ಟ ಗುಡ್ಡಗಳು, ಪ್ರಾಣಿ ಪಕ್ಷಿಗಳು, ನದಿ, ಸರೋವರ, ಸಮುದ್ರ, ಸೂರ್ಯ, ಚಂದ್ರ, ಅಬ್ಬಬ್ಬ ಎಷ್ಟೊಂದು ಸುಂದರವಾಗಿದೆ. ಆದರೆ ನನಗೆ ಮಾತ್ರ ಒಂದು ಕೊರಗಿದೆ. ಅದೇನೆಂದರೆ ನನ್ನ ಕೂದಲು ಹುಲುಸಾಗಿ ಬೆಳೆದಿಲ್ಲ. ಎಲ್ಲರೂ ನನ್ನನ್ನು ಮೋಟು ಜಡೆಯವಳು, ಮೋಟು ಜಡೆಯವಳು ಎಂದು ಹೀಯಾಳಿಸುತ್ತಾರೆ. ಅದೇ ಚಿಂತೆಯಾಗಿದೆ ನನಗೆ. ಎಲ್ಲಿಗೆ ಹೋದರೂ ನನ್ನ ಜಡೆಯನ್ನು ಮುಚ್ಚಿಕೊಂಡೇ ಹೋಗಬೇಕು.
ಚಿಂತಿಸಬೇಡಿ, ನಿಮ್ಮ ಕೂದಲು ಶೀಘ್ರದಲ್ಲೇ ಹುಲುಸಾಗಿ ಬೆಳೆಯುತ್ತದೆ.
ಅಷ್ಟಾದರೆ ಸಾಕು, ನಾನು ನಿಮ್ಮನ್ನು ಸದಾ ಪೂಜಿಸುತ್ತೇನೆ ಸೃಷ್ಟಿಕರ್ತ. ನಾನಿನ್ನು ಬರುತ್ತೇನೆ.
ಇಲ್ಲಿ ಒಬ್ಬ ಯುವಕ ಬರುತ್ತಿದ್ದಾನೆ, ಅವನನ್ನು ಕೇಳುತ್ತೇನೆ. ನೋಡಿ, ನಾನು ಈ ಪ್ರಪಂಚವನ್ನು ಸೃಷ್ಟಿಸಿದ ಸೃಷ್ಟಿಕರ್ತ, ನೀವು ಹೇಗಿದ್ದೀರಾ? ನನ್ನ ಸೃಷ್ಟಿ ಹೇಗಿದೆ?
ಸೃಷ್ಟಿ ತುಂಬಾ ಅದ್ಭುತವಾಗಿದೆ, ಆದರೆ ನನಗೆ ಮಾತ್ರ ಅದರ ಸೊಬಗನ್ನು ಅನುಭವಿಸಲೇ ಆಗುತ್ತಿಲ್ಲ. ಪ್ರತಿದಿನ ಬೆಳಗ್ಗೆ ಎದ್ದರೆ ಸಾಕು, ಕೆಲಸಕ್ಕಾಗಿ ಅಲೆಯುತ್ತಿದ್ದೇನೆ. ಕಡು ಬಡತನ ನನಗೆ. ಸೃಷ್ಟಿಯ ಸೊಬಗನ್ನು ನಾನು ಹೇಗೆ ಸವಿಯಲಿ? ಹೀಗೆಯೇ ಬಡತನ ಮುಂದುವರೆದರೆ ನಾನು ಬೇಗ ಮುದುಕನಾಗಿ ಬಿಡುತ್ತೇನೆ. ಇನ್ನು ಸೃಷ್ಟಿ ಹೇಗಿದ್ದರೇನು? ಚಿಂತಿಸಬೇಡಿ, ಶೀಘ್ರದಲ್ಲೇ ನೀವು ಶ್ರೀಮಂತರಾಗುತ್ತೀರಾ. ಅಷ್ಟಾದರೆ ಸಾಕು, ನಾನು ನಿಮಗೆ ಸದಾ ಚಿರಋಣಿ, ನಿಮ್ಮ ಪೂಜೆ ಮಾಡುತ್ತೇನೆ. ಶುಭವಾಗಲಿ. ಇಲ್ಲಿ ಒಬ್ಬರು ಮಹಿಳೆ ಇದ್ದಾರೆ, ಅವರನ್ನು ವಿಚಾರಿಸೋಣ. ನೋಡಿ, ನಾನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ. ನೀವು ಹೇಗಿದ್ದೀರಾ? ನನ್ನ ಸೃಷ್ಟಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸೃಷ್ಟಿ ತುಂಬಾ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ನನಗೆ ಅಷ್ಟೈಶ್ವರ್ಯವೂ ಇದೆ, ಹತ್ತಾರು ಆಳು ಕಾಳುಗಳಿದ್ದಾರೆ. ಆದರೆ ನನಗೆ ಹತ್ತಾರು ಕಾಯಿಲೆಗಳು. ಉಪ್ಪಿನ ರುಚಿ ನೋಡುವಂತಿಲ್ಲ, ಸಕ್ಕರೆಯ ಸವಿಯನ್ನು ಸವಿಯುವಂತಿಲ್ಲ. ಇಂತಹ ಬಾಳು ಬೇಕೆ ನನಗೆ? ಎಲ್ಲವೂ ಇದ್ದರೂ ಏನೂ ಇಲ್ಲದಂತೆ ಜೀವನ ಮಾಡಬೇಕಾಗಿದೆ. ನಾನು ಇದ್ದರೇನು, ಸತ್ತರೇನು?
ಚಿಂತಿಸಬೇಡಿ, ಶೀಘ್ರದಲ್ಲೇ ನೀವು ಗುಣಮುಖರಾಗುತ್ತೀರಾ.
ಅಷ್ಟಾದರೆ ಸಾಕು, ನಾನು ನಿಮ್ಮ ಪೂಜೆಯನ್ನು ಪ್ರತಿನಿತ್ಯ ಮಾಡುತ್ತೇನೆ.
ಶುಭವಾಗಲಿ. ಅಲ್ಲಿ ಯಾರ್ಯಾರೋ ಬರುತ್ತಿದ್ದಾರೆ. ಸೃಷ್ಟಿಕರ್ತ ನಿಲ್ಲಿ ನಿಲ್ಲಿ,
ಸೃಷ್ಟಿಕರ್ತ ನಿಲ್ಲಿ ನಿಲ್ಲಿ.
ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತವೆ, ಚಿಂತಿಸಬೇಡಿ, ನಾನು ಬರುತ್ತೇನೆ. ಅಬ್ಬಾ, ಭೂಲೋಕದಲ್ಲಿ ಒಬ್ಬ ಮನುಷ್ಯನೂ ಸಂತುಷ್ಟನಾಗಿಲ್ಲ, ಒಬ್ಬನಿಗೂ ತೃಪ್ತಿಯೇ ಇಲ್ಲ. ಸಣ್ಣ ಪುಟ್ಟ ಕೊರತೆಯನ್ನೇ ದೊಡ್ಡದಾಗಿ ಬಿಂಬಿಸುತ್ತಾರೆ. ನಾನು ಇಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸುತ್ತೇನೆ. ಇಲ್ಲಿಗೆ ಮನುಷ್ಯ ಖಂಡಿತ ಬರಲಾರ. ಹಾ, ಯಾರೋ ಬರುತ್ತಿದ್ದಾರೆ. ಸೃಷ್ಟಿಕರ್ತ ಪರಮಾತ್ಮ,
ಸೃಷ್ಟಿಕರ್ತ ಪರಮಾತ್ಮ, ನಮ್ಮ ಬೇಡಿಕೆಯನ್ನು ಈಡೇರಿಸಿ.
ಈ ಮನುಷ್ಯರು ಇಲ್ಲೂ ನನ್ನನ್ನು ಬಿಡುತ್ತಿಲ್ಲ. ನಾನು ಈಗಲೇ ಚಂದ್ರಲೋಕಕ್ಕೆ ಹೋಗುತ್ತೇನೆ. ಮನುಷ್ಯ ಖಂಡಿತ ಇಲ್ಲಿಗೆ ಬರಲಾರ. ನಾನು ಸ್ವಲ್ಪ ಕಾಲ ವಿಶ್ರಮಿಸುತ್ತೇನೆ.
ಏನೋ ಶಬ್ದ ಬರುತ್ತಿದೆ. ರಾಕೆಟ್ನ ಶಬ್ದ. ಮನುಷ್ಯ ರಾಕೆಟ್ನಲ್ಲಿ ಇಲ್ಲಿಗೆ ಬರುತ್ತಿದ್ದಾನೆ. ಈ ಮನುಷ್ಯ ಎಲ್ಲಿ ಹೋದರೂ ನನ್ನನ್ನು ಬಿಡುತ್ತಿಲ್ಲ. ಸ್ವಲ್ಪ ಕಾಲ ವಿಶ್ರಮಿಸಲೇ ಆಗುತ್ತಿಲ್ಲ. ನಾನು ಏನು ಮಾಡುವುದು? ನನಗಿರುವುದು ಒಂದೇ ದಾರಿ, ನಾನು ಈ ಮನುಷ್ಯರ ಆತ್ಮಗಳನ್ನು ಸೇರಿ ಬಿಡುವುದು. ಹೌದು, ನಾನು ಹಾಗೆಯೇ ಮಾಡುತ್ತೇನೆ. ಪರಮಾತ್ಮ ಎಲ್ಲರ ಆತ್ಮಗಳನ್ನ ಸೇರಿಕೊಳ್ತಾರೆ. ಈ ನಾಟಕದ ಸಾರಾಂಶ ಇಷ್ಟೇ. ನಾವು ದೇವರನ್ನ ಹುಡುಕುತ್ತಾ ದೇವಸ್ಥಾನಗಳಿಗೆ ಹೋಗ್ತೀವಿ, ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಿ, ವ್ರತಗಳನ್ನ ಮಾಡ್ತೀವಿ. ಆದ್ರೆ ದೇವರು ಎಲ್ಲಿದ್ದಾನೆ ಅಂತ ಸರಿಯಾಗಿ ಯೋಚನೆ ಮಾಡಿದ್ರೆ ದೇವರು ನಮ್ಮ ಆತ್ಮಗಳಲ್ಲಿ ನೆಲೆಸಿದ್ದಾನೆ. ನಾವು ಅವನ ಅನುಭೂತಿಯನ್ನ ಪಡೆಯಬೇಕು. ಅದನ್ನ ಪಡಿಬೇಕಾದ್ರೆ ನಾವು ಸನ್ಮಾರ್ಗದಲ್ಲಿ ನಡೆಯಬೇಕು, ಸಕಾರಾತ್ಮಕ ಗುಣಗಳನ್ನ ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ನಮಗೆ ಪರಮಾತ್ಮನ ಅಸ್ತಿತ್ವದ ಅರಿವಾಗುತ್ತೆ. ಆಗ ನಾವು ಜನಕಲ್ಯಾಣದ ಕಾರ್ಯಗಳನ್ನ ಖಂಡಿತ ಮಾಡ್ತೀವಿ. ಹಾಗಾಗಿ ಎಷ್ಟೋ ಮಹಾಪುರುಷರು ಇವತ್ತೂ ಕೂಡ ದೇವರ ಸ್ಥಾನದಲ್ಲಿ ನಿಂತಿದ್ದಾರೆ. ಕಾರಣ ನಿಮ್ಗೀಗಾಗಲೇ ಗೊತ್ತಾಗಿದೆ. ಅವರು ಪರಮಾತ್ಮನ ಅಸ್ತಿತ್ವವನ್ನ, ಅವನ ಸದ್ಗುಣಗಳನ್ನ ಅರಿತು ಜನ ಕಲ್ಯಾಣದ ಕಾರ್ಯಗಳನ್ನ ಮಾಡಿದ್ದಾರೆ. ಹಾಗಾಗಿ ಇವತ್ತು ಕೂಡ ಅವರು ಪೂಜ್ಯನೀಯರಾಗಿದ್ದಾರೆ. ಆದ್ರಿಂದ ಎಲ್ಲರೂ ಕೂಡ ಸನ್ಮಾರ್ಗದಲ್ಲಿ ನಡೆಯುತ್ತಾ ಪರಮಾತ್ಮನ ಅನುಭೂತಿಯನ್ನ ಪಡೆಯೋಣ, ಅವನ ಅಸ್ತಿತ್ವವನ್ನ ಅರಿಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.